ಬಳಿಕ ಗೇಣಿ ಮತ್ತು ಪಹಣಿಯಲ್ಲಿ ಮಾಲೀಕರ ಹೆಸರು ಬರುವಂತಿಲ್ಲ, ಬದಲಿಗೆ ಎಂಎ ಖರಾಬು ಅಥವಾ ಭೂ ಪರಿವರ್ತನೆ ಅಂತ ಉಲ್ಲೇಖ ಮಾಡಬೇಕು. ಆದರೆ ಎರಡು ಸಾವಿರದ ಆರರಲ್ಲಿ ಅನ್ಯಕ್ರಾಂತ ಆದೇಶವಾಗಿದ್ರು ಕೂಡ ಮಾಲೀಕರ ಹೆಸರು ಪಹಣಿಯಲ್ಲಿ ಉಲ್ಲೇಖ ಆಗಿದೆ. ಈಗಲೂ ಕೂಡ ಕೃಷಿ ಭೂಮಿ ಅಂತ ಮಲ್ಲಿಕಾರ್ಜುನ್ ಸ್ವಾಮಿ ಹೆಸರು ಪಹಣಿಯಲ್ಲಿದೆ. ಕೃಷಿ ಭೂಮಿ ಅಂತ ದಾಖಲೆಗಳನ್ನ ನೋಂದಣಿ ಮಾಡಲಾಗಿದೆ. ಎರಡು ಸಾವಿರದ ಒಂಬತ್ತು ಮತ್ತು ಹತ್ತರಲ್ಲಿ ಭೂ ಸ್ವಾಧೀನದಿಂದ ಕೈಬಿಡಲಾಗಿದೆ ಅಂತ ಉಲ್ಲೇಖ ಕೂಡ ಇದೆ. ಆದರೆ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿದ ಹದಿಮೂರು ವರ್ಷಗಳ ನಂತರ ಕೈ ಬಿಡಲಾಗಿರುವಂತದ್ದು ಇದು ಹೇಗ್ ಸಾಧ್ಯವಾಗುತ್ತೆ? ದೂರುದಾರ ಸ್ನೇಹಮಯಿ ಕೃಷ್ಣ ಸಾಮಾಜಿಕ ಜಾಲತಾಣದ ಮೂಲಕ ಪ್ರಶ್ನೆಯನ್ನ ಮಾಡಿದ್ದಾರೆ. mysuru ತಾಲೂಕು ಆಲನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿಮೂರು ಬಾರ ನಾಲ್ಕರಲ್ಲಿ ಒಂದು ಎಕರೆ ಭೂಮಿಗೆ ಸಂಬಂಧಪಟ್ಟಂತೆ ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾವಿರದ ಒಂಬೈನೂರ ಎಂಬತ್ತ ಮೂರರ ಡಿಸೆಂಬರ್ ಹದಿನೈದರಂದು ಹಾಲನಹಳ್ಳಿಯ ಹನುಮೇಗೌಡ, ಹನುಮಯ್ಯ, ಕರಿಯಪ್ಪ ಹಾಗೂ ಕೆಂಪಮ್ಮ ಎಂಬುವರಿಂದ ಸಿದ್ದರಾಮಯ್ಯರ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಭೂ ಖರೀದಿಯನ್ನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಂತಿಮ ಅಧಿಸೂಚನೆ ಆಗಿರುವ ಭೂಮಿಯನ್ನ ಮಲ್ಲಿಕಾರ್ಜುನ್ ಸ್ವಾಮಿ ಡಿನೋಟಿಫೈ ಮಾಡಿಸಿದ್ದು, ಎರಡು ಸಾವಿರದ ಆರರಲ್ಲಿ ಮಲ್ಲಿಕಾರ್ಜುನ್ ಸ್ವಾಮಿಯಿಂದ ಕೃಷಿ ಭೂಮಿಯನ್ನ ಅನ್ಯಕ್ರಾಂತ ಮಾಡಿಸಿ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಅದೇ ಭೂಮಿಯನ್ನ ಸಿದ್ದರಾಮಯ್ಯ ಪತ್ನಿ ಪಾರ್ವತಿಗೆ ಎರಡು ಸಾವಿರದ ಹತ್ತರಲ್ಲಿ ಅಕ್ಟೋಬರ್ ಇಪ್ಪತ್ತರಲ್ಲಿ ಮಲ್ಲಿಕಾರ್ಜುನ್ ಸ್ವಾಮಿ ದಾನವನ್ನ ಮಾಡಿದ್ದಾರೆ. ಪಾರ್ವತಿ ಕೂಡ ಎರಡು ಸಾವಿರದ ಹತ್ತರ ನವೆಂಬರ್ ಹನ್ನೊಂದರಂದು ತಮ್ಮ ಮಗ ಯತೀಂದ್ರ ಸಿದ್ದರಾಮಯ್ಯಗೆ ದಾನವನ್ನ ಮಾಡಿರುವಂತದ್ದು. ಇನ್ನು ತಮ್ಮ ಹೆಸರಿಗೆ ಭೂಮಿ ಬಂದ ಒಂದೇ ತಿಂಗಳಲ್ಲಿ ದಾನವನ್ನ ಮಾಡಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ತಮಗೆ ಬಂದ ಭೂಮಿಯನ್ನ ಎರಡು ಸಾವಿರದ ಹನ್ನೊಂದರ ಮಾರ್ಚ್ ಇಪ್ಪತ್ತ್ ಮೂರರಂದು ಬೇರೆಯವರಿಗೆ ಮಾರಾಟವನ್ನ ಮಾಡಿದ್ದಾರೆ ಅಂತ ಸ್ನೇಹಮಯಿ ಕೃಷ್ಣ ಆರೋಪವನ್ನ ಮಾಡಿರುವಂತದ್ದು. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ವಿಚಾರವಾಗಿ ಮಾತನಾಡಿದಂತ ಗೃಹ ಸಚಿವ ಪರಮೇಶ್ವರ್ ಅವರು, ಈ ಹಿಂದೆ ದೌರ್ಜನ್ಯವನ್ನ ಮಾಡಿದವರಿಗೆ ಮೂರು ವರ್ಷಗಳ ಕಾಲ ಶಿಕ್ಷೆ ಇತ್ತು, ಈಗ ಅದನ್ನ ಹತ್ತು ವರ್ಷಕ್ಕೆ ಜಾಸ್ತಿ ಮಾಡಿದ್ದಾರೆ ಹಾಗೂ ದಂಡವನ್ನ ಐದು ಲಕ್ಷಕ್ಕೆ ಹೇರಿಸಲಾಗಿದೆ ಅಂತ ತಿಳಿಸಿದ್ದಾರೆ. ವಂಚನೆಯನ್ನ ಮಾಡುವವರು ಇದರಿಂದಾಗಿ ಹೆದರುಕೊಂಡು ಕಾನೂನಿಗೆ ವಿರುದ್ಧವಾಗಿ ನಡೆಯೋದನ್ನ ತಪ್ಪಿಸೋದಕ್ಕೋಸ್ಕರ ಈ ಒಂದು ನೀತಿಯನ್ನ ಮಾಡಲಾಗಿದೆ ಅಂತ ಗೃಹ ಸಚಿವರು ಹೇಳಿರುವಂತದ್ದು. ಜೊತೆಗೆ ಸುಗ್ರೀವಾಜ್ಞೆಯ ಕರಡು ಪ್ರತಿಯನ್ನ ರಾಜ್ಯಪಾಲರ ಅನುಮತಿಗಾಗಿ ಕಳಿಸಿಕೊಡಲಾಗಿದೆ. ಅವರ ನಿರ್ಧಾರದ ನಂತರ ಮುಂದಿನ ಕ್ರಮವನ್ನ ತೆಗೆದುಕೊಳ್ಳೋದಾಗಿ ಗೃಹ ಸಚಿವರು ತಿಳಿಸಿರುವಂತದ್ದು.
ಹಿನ್ನಡೆ ಆಗದೆ ರೀತಿ ಯಾವ ರೀತಿ ಕ್ರಮಗಳನ್ನ ಸರ್ಕಾರ
ಅಲ್ಲ, ಅದಕ್ಕೆ ಸ್ವಲ್ಪ ತಡ ಆಗಿತ್ತು. ನಾವು ಫಸ್ಟ್ ಡ್ರಾಫ್ಟ್ ಮಾಡಿದಾಗ ಇದನ್ನ ನಾವು ಚರ್ಚೆ ಮಾಡ್ದೋ, ಒಂದು ವೇಳೆ ಎಂ ಎಫ್ ಐಗಳು ಕೋರ್ಟಿಗೆ ಏನಾದರೂ ಹೋಗ್ಬೋದು ಅಂತೇಳಿ, ಅದಕ್ಕೆ ಎಲ್ಲ ರೀತಿಯ ಪ್ರಿಕಾಷನ್ಸ್ ತಗೊಳ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಲಾ ಡಿಪಾರ್ಟ್ಮೆಂಟಿಗೆ ಸೂಚನೆಯನ್ನು ಕೊಟ್ಟಿದ್ದರು. ಅದಕ್ಕೆ ಒಂದೆರಡು ದಿವಸ ತಡ ಆಗಿದೆ. ಈಗ ಅದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡೇ ಈಗ ಡ್ರಾಫ್ಟ್ ಬಂದಿರ್ತದೆ.
ಕಾನೂನು ತಂದಾಗ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೋರ್ಟ್ ಮೊರೆ ಹೋಗ್ತವೆ. ಸೊ ಆ ಹೋಗದಾಗ ಕೂಡ ಸರ್ಕಾರಕ್ಕೆ ಹಿನ್ನಡೆ ಆಗದೆ ರೀತಿ ಯಾವ ರೀತಿ ಕ್ರಮಗಳನ್ನ ಸರ್ಕಾರ.
ಅಲ್ಲ, ಅದಕ್ಕೆ ಸ್ವಲ್ಪ ತಡ ಆಗಿತ್ತು. ನಾವು ಫಸ್ಟ್ ಡ್ರಾಫ್ಟ್ ಮಾಡಿದಾಗ ಇದನ್ನ ನಾವು ಚರ್ಚೆ ಮಾಡ್ದೋ, ಒಂದು ವೇಳೆ ಎಂ ಎಫ್ ಐಗಳು ಕೋರ್ಟಿಗೆ ಏನಾದರೂ ಹೋಗ್ಬೋದು ಅಂತೇಳಿ, ಅದಕ್ಕೆ ಎಲ್ಲ ರೀತಿಯ ಪ್ರಿಕಾಷನ್ಸ್ ತಗೊಳ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಲಾ ಡಿಪಾರ್ಟ್ಮೆಂಟಿಗೆ ಸೂಚನೆಯನ್ನು ಕೊಟ್ಟಿದ್ದರು. ಅದಕ್ಕೆ ಒಂದೆರಡು ದಿವಸ ತಡ ಆಗಿದೆ. ಈಗ ಅದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡೇ ಈಗ ಡ್ರಾಫ್ಟ್ ಬಂದಿರ್ತದೆ.
ನಾವು ಪ್ರೀತಿಯಿಂದ ಪೂಜೆ ಮಾಡುವಂತ ಗೋವುಗಳನ್ನ ಕಳ್ಳತನ, ಹತ್ಯೆ ಮಾಡುವವರನ್ನ ಸರ್ಕಲ್ನಲ್ಲಿ ನಿಲ್ಲಿಸಿ ಸಾರ್ವಜನಿಕವಾಗಿ ಗುಂಡನ್ನ ಹಾರಿಸಬೇಕು ಅಂತ ಸಚಿವ ಮಂಕಾಳು ವೈದ್ಯ ಹೇಳಿರುವಂತದ್ದು. ಇದೀಗ ಇವರ ಹೇಳಿಕೆ ವಿವಾದದ ಸ್ವರೂಪವನ್ನ ಪಡ್ಕೊಂಡಿದೆ. ಗೃಹ ಸಚಿವ ಪರಮೇಶ್ವರ್ ಈ ಒಂದು ಹೇಳಿಕೆಗೆ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಸು ಕಳ್ಳತನ ಹಲವು ವರ್ಷಗಳಿಂದ ನಡೀತಾ ಬಂದಿದೆ. ಇಂತಹ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಗತ್ಯ ಕ್ರಮವನ್ನ ಕೈಗೊಳ್ಳೋದಕ್ಕೆ ಪೊಲೀಸ್ ಇಲಾಖೆಗೆ ಸೂಚನೆಯನ್ನ ಕೊಡಲಾಗಿದೆ. ಈಗಾಗಲೇ ಹಲವು ಪ್ರಕರಣಗಳಲ್ಲಿ ಆರೋಪಿಗಳನ್ನ ಕೂಡ ಬಂಧಿಸಲಾಗಿದೆ. ಇನ್ನು ಮೇಲೆಯೂ ಇಂತಹ ಘಟನೆಗಳು ಮರುಕಳಿಸಿದ್ರೆ ನಾವು ಸಹಿಸೋದಿಕ್ಕೆ ಸಾಧ್ಯವಿಲ್ಲ. ಹಸುವಿನ ಹಾಲನ್ನ ಕುಡಿದು ನಾವು ಬದುಕ್ತಾ ಇದ್ದೀವಿ, ಆದ್ರೆ ಇಂದು ಗೋವು ಕಡಿಯುವಂತ ದುಷ್ಕೃತ್ಯ ನಡೆದಿದೆ. ಪೊಲೀಸರಿಗೆ ಈಗಾಗಲೇ ನಾನು ಹೇಳಿದ್ದೀನಿ, ತಪ್ಪಿತಸ್ಥರ ವಿರುದ್ಧ ಮುಲಾಜಿಲ್ಲದೆ ಕ್ರಮವನ್ನ ಕೈಗೊಳ್ಳಿ ಅಂತ. ಇಷ್ಟಾಗೂ ಕೂಡ ಕ್ರೌರ್ಯ ಒಂದು ವೇಳೆ ಮುಂದುವರೆದಿದೆ, ಮುಂದುವರೆದ್ರೆ ಇದು ಹೀಗೆ ಮರುಕಳಿಸಿದ್ರೆ ನಾನು ಹೀಗೆ ಹೇಳೋದು ತಪ್ಪಾಗಬಹುದು. ಆದ್ರೆ ಆರೋಪಿಗಳನ್ನ ಸರ್ಕಲ್ನಲ್ಲಿ ನಿಲ್ಲಿಸಿ ಗುಂಡು ಹೊಡಿಬೇಕು. ಇನ್ಮೇಲೆ ಇಂತಹ ಕೃತ್ಯವನ್ನ ನಡೆದ್ರೆ ಸರ್ಕಲ್ನಲ್ಲಿ ನಿಲ್ಲಿಸಿ ಅಂತವರಿಗೆ ಗುಂಡುವನ್ನ ಹೊಡಿಬೇಕು ಅಂತ ಹೇಳಿರುವಂತದ್ದು. ಇನ್ನು ಸಚಿವ ಮಂಕಾಳ್ ವೈದ್ಯ ಈ ಒಂದು ಹೇಳಿಕೆಗೆ bengaluru ಇನಲ್ಲಿ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ವೈಯಕ್ತಿಕವಾಗಿ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ಈ ಬಗ್ಗೆ ನನಗೆ ಹೆಚ್ಚಾಗಿ ಏನು ಗೊತ್ತಿಲ್ಲ ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇದೀಗ ಸಚಿವ ಮಂಕಾಳು ವೈದ್ಯ ಹೇಳಿಕೆಗೆ ವಿವಾದದ ಸ್ವರೂಪವನ್ನ ಕೂಡ ಪಡ್ಕೊಂಡಿದ್ದು ಯಾವ ಹಂತವನ್ನ ತಲುಪಲಿದೆ ಅಂತ ಕಾದು ನೋಡಬೇಕಿದೆ. ಯಾಕಂದ್ರೆ ಅವರು ಹೇಳಿರುವಂತಹ ರೀತಿ ಇದೀಗ ಬೇರೆ ಒಂದು ರೀತಿಯಾದಂತ ವಿವಾದಕ್ಕೆ ಬೇರೆ ತಿರುವನ್ನೇ ಪಡ್ಕೊಂಡಿದೆ ಆ ಒಂದು ಮಾತು. ಅದು ಆ ಒಂದು ವಿಚಾರದ ಬಗ್ಗೆ ನನಗೆ ಯಾವುದು ಗೊತ್ತಿಲ್ಲ ಅಂತ ಹೇಳಿ ಗೃಹ ಸಚಿವರು ಹೇಳಿರುವಂತದ್ದು. ಇದು ಬೇರೆ ರೀತಿಯಾದಂತ ಒಂದು ಸ್ವರೂಪವನ್ನೇ ಪಡ್ಕೊಂಡಿದ್ದು, ಮುಂದೆ ಯಾವ ರೀತಿಯಾದಂತ ಬೇರೆ ಸ್ವರೂಪವನ್ನ ಪಡ್ಕೊಳ್ಳುತ್ತೆ, ಯಾವ ಹಂತದಲ್ಲಿ ಇದು ಚರ್ಚೆ ಆಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಸರ್, ಸಚಿವರಾದಂಥ ಮಂಕಾಳು ವೈದ್ಯ ಅವರು ಸರ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಹಸುಗಳನ್ನ ಕದ್ದವ್ರನ್ನ ಸರ್ಕಲ್ ಅಲ್ಲಿ ನಿಲ್ಲಿಸಿ ಗುಂಡು ಹಾರಿಸ್ತಾನೆ ಅಂತ, ಗುಂಡು ನಾನೇ ಹಾರಿಸ್ತಾನೆ ಅಂತ ಹೇಳಿದ್ದಾರೆ ಸರ್.
ಗೊತ್ತಾಗ್ಲಿಲ್ಲ.
ಇದಾಯ್ತಲ್ಲ ಸರ್, ಉತ್ತರ ಕನ್ನಡದಲ್ಲಿ ಒಂದು ಗಬ್ಬಾಗಿದ್ದಂತ ಹಸುವನ್ನ ಬಲಿ ಕೊಟ್ರಲ್ಲ, ಆ ತರದ ಪ್ರಕರಣಗಳು ಕಂಡ್ರೆ ನಾನೇ ಸರ್ಕಲ್ ನಿಲ್ಸಿ ನಿಲ್ಲಿಸಿ ಗುಂಡು ಹಾರಿಸ್ತಾನೆ ಅನ್ನೋ ಸ್ಟೇಟ್ಮೆಂಟ್
ಹೊನ್ನಾವರದಲ್ಲಿ ಆಗಿತ್ತಲ್ಲ ಸರ್ ಘಟನೆ.
ಅವರು ಏನೋ ವೈಯಕ್ತಿಕವಾಗಿ ಏನೋ ಹೇಳಿರ್ತಾರೆ ಸ್ಪರ್ ಆಫ್ the moment.
ಮಾಡಿದ್ದಾರೆ. Sir, ಸಚಿವರಾದಂಥ ಮಂಕಾಳು ವೈದ್ಯ ಅವರು ಸರ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಹಸುಗಳನ್ನ ಕದ್ದವ್ರನ್ನ ಸರ್ಕಲ್ ಅಲ್ಲಿ ನಿಲ್ಲಿಸಿ ಗುಂಡು ಹಾರಿಸ್ತಾನೆ ಅಂತ, ಗುಂಡು ನಾನೇ ಹಾರಿಸ್ತಾನೆ ಅಂತ ಹೇಳಿದ್ದಾರೆ ಸರ್.
ಗೊತ್ತಾಗ್ಲಿಲ್ಲ.
ಇದಾಯ್ತಲ್ಲ ಸರ್, ಉತ್ತರ ಕನ್ನಡದಲ್ಲಿ ಒಂದು ಗಬ್ಬಾಗಿದ್ದಂತ ಹಸುವನ್ನ ಬಲಿ ಕೊಟ್ರಲ್ಲ, ಆ ತರದ ಪ್ರಕರಣಗಳು ಕಂಡ್ರೆ ನಾನೇ ಸರ್ಕಲ್ ನಿಲ್ಸಿ ನಿಲ್ಲಿಸಿ ಗುಂಡು ಹಾರಿಸ್ತಾನೆ ಅನ್ನೋ ಸ್ಟೇಟ್ಮೆಂಟ್
ಹೊನ್ನಾವರದಲ್ಲಿ ಆಗಿತ್ತಲ್ಲ ಸರ್ ಘಟನೆ.
ಅವರು ಏನೋ ವೈಯಕ್ತಿಕವಾಗಿ ಏನೋ ಹೇಳಿರ್ತಾರೆ ಸ್ಪರ್ ಆಫ್ the moment.
ಮಾಡಿದ್ದಾರೆ. Sir, ಇನ್ನೊಂದು bengaluru.
ಅಪ್ರಾಪ್ತ ಬಾಲಕಿಯನ್ನ ಕರ್ಕೊಂಡೋಗಿ ಅತ್ಯಾಚಾರವನ್ನ ಎಸಗಿದಂತ ಕಾಮುಕರು ಅತ್ಯಾಚಾರವನ್ನ ಎಸಗಿ ಬಳಿಕ ಇನ್ನೊಬ್ಬ ಯುವಕನಿಂದ ಅತ್ಯಾಚಾರದ ವಿಡಿಯೋವನ್ನ ಮಾಡಿ ವಿಕೃತಿಯನ್ನ ಮೆರೆದಿದ್ದಾರೆ. ಗದಗ ಜಿಲ್ಲೆಯ ನರೇಗಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಡಿಸೆಂಬರ್ ತಿಂಗಳಲ್ಲಿ ನಡೆದಂತ ಘಟನೆ ಇದು. ವಿಡಿಯೋ ಮಾಡಿ ಬೆದರಿಕೆ ಹಾಕಿದಂತ ಈ ಕಾಮುಕರು ಪಾಲಕರಿಗೆ ಈ ಒಂದು ವಿಚಾರ ತಡವಾಗಿ ತಿಳಿದಿದೆ. ಈ ಒಂದು ವಿಚಾರ ಪಾಲಕರಿಗೆ ಗೊತ್ತಾಗಿ ಪೊಲೀಸರಿಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ವಿಷಯ ಗೊತ್ತಾದ ಬಳಿಕ ನರೇಗಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅತ್ಯಾಚಾರಿ ಆರೋಪಿ ಸುಲೈಮಾನ್ ವಿಡಿಯೋ ಮಾಡಿದಂತ ಅಲ್ತಾಫ್ನನ್ನ ಬಂಧಿಸಿದಂತ ಪೊಲೀಸರು ನರೇಗಲ್ ಪೊಲೀಸರಿಂದ ಈ ಒಂದು ತನಿಖೆ ಕೂಡ ಮುಂದುವರೆದಿರುವಂತದ್ದು. ಇಂತಹ ನೀಚರಿರೋದ್ರಿಂದನೇ ಒಂದಷ್ಟು ಹೆಣ್ಣು ಮಕ್ಕಳು ಯಾವುದೇ ಭಯ ಇಲ್ಲದಂತೆ ಓಡಾಡೋದಕ್ಕೂ ಕೂಡ ಕಷ್ಟ ಆಗಿದೆ. ಚಿಕ್ಕ ಮಕ್ಕಳು ಅಂತಾನೂ ಕೂಡ ನೋಡದೆ ಒಂದು ಅಪ್ರಾಪ್ತ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಅದೊಂದು ವಿಡಿಯೋವನ್ನ ಮಾಡಿಕೊಂಡು ಆ ಒಬ್ಬ ಬಾಲಕಿಯನ್ನ ಬೆದರಿಸುವಂತ ನೀಚ ಕೃತ್ಯವನ್ನ ಮಾಡಿದ್ದಾರೆ ಈ ಕಾಮುಕರು ಪಾಪಿಗಳು.
ಬ್ರೇಕ್ ನಂತರ ಮಯೂರ Agra varthe ಮುಂದುವರಿಯುತ್ತೆ.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ನಡೆದಂತಹ ಕ್ರಾಂತಿವೀರ ಬ್ರಿಗೇಡ್ ಸಮಾವೇಶದಲ್ಲಿ ಧರ್ಮ ಜಾತಿ ಉಳಿಸುವಂತಹ ಪ್ರತಿಜ್ಞೆಯನ್ನ ಮಾಡೋಕೆ ಬಂದಿದ್ದೇವೆ, ಸ್ವಾತಂತ್ರ್ಯ ಹೋರಾಟಗಾರರ ಬಲಿದಾನವನ್ನ ಮಾಡಿ ಅವರು ಸ್ವರ್ಗದಲ್ಲಿದ್ದಾರೆ ಅಂತ ಈಶ್ವರಪ್ಪ ಹೇಳಿರುವಂತದ್ದು. ಸ್ವರ್ಗದಲ್ಲಿರೋರಿಗೆ ಸಮಾಧಾನ ಇಲ್ಲ, ಜಾತಿಗೋಸ್ಕರ ಬಡ್ದಾಡ್ತಾ ಇದ್ದೀರಾ, ನಾವ್ಯಾಕೆ ಬಲಿದಾನವನ್ನ ಮಾಡ್ಬೇಕಿತ್ತು ಅಂತಿದ್ದಾರೆ. ಜಾತಿ ಪಕ್ಷವನ್ನ ಬಿಟ್ಟು ಧರ್ಮವನ್ನ ಉಳಿಸೋಕೆ ನಾವು ಪ್ರತಿಜ್ಞೆಯನ್ನ ಮಾಡ್ತಾ ಇದ್ದೀವಿ. ಸಾವಿರದ ಎಂಟು ಸ್ವಾಮೀಜಿಗಳು ಕುಳ್ತಾ ಇದ್ದಾರೆ, ಅವರು ಸ್ವಾಮೀಜಿಗಳಲ್ಲ ದೇವ್ರು. ಜಾತಿ ಮಾಡೋಕ್ ಹೊರಟರೆ ಬಹಳ ಸಣ್ಣವರಾಗ್ತೀವಿ, ಬೇರೆಯವರು ಜಾತಿ ಮಾಡ್ತಾರೆ ಅಂತ ನಾವು ಕೂಡ ಜಾತಿಯನ್ನ ಮಾಡಿದ್ರೆ ನಾವು ಸಣ್ಣವರಾಗ್ತಾ ಹೋಗ್ತೀವಿ. ಗೋವಿಗೆ ಮಾತೆ ಅಂತ ಕರಿತೀವಿ, ಗೋವಿನ ಪರಿಸ್ಥಿತಿ ಈಗ ಹೇಗಿದೆ? ಚಾಮರಾಜಪೇಟೆಯಲ್ಲಿ ಗೋವಿನ ಕೆಚ್ಚಲನ್ನ ಕತ್ತರಿಸಿದ್ದಾರೆ, ಗೋವು ಕಡಿದು ಮಾಂಸವನ್ನ ಮಾರಾಟ ಮಾಡ್ತಾ ಇದ್ದಾರೆ. ಗೋವು ತಾಯಿಗೆ ಆಗ್ತಾ ಇರೋದ್ ನೋಡ್ಕೊಂಡು ಕುಳಿತ್ರೆ ನಾವೆಲ್ಲರೂ ಕೂಡ ಬದುಕಿದ್ರು ಕೂಡ ಸತ್ತಂತೆ. ಗೋವು ಯಾರನ್ನಾದ್ರೂ ಕಡಿದ್ರೆ ಅವರ ಕೈಯನ್ನ ಕಡಿತಾ ಇವಿ. ಈ ತರ ಒಂದು ತೀರ್ಮಾನವನ್ನ ನಾವೆಲ್ಲರೂ ಮಾಡೋಣ. ಗೋವು ನಮ್ಮೆಲ್ಲರಿಗೂ ತಾಯಿ ಇದ್ದಂತೆ, ಗೋವನ್ನ ಯಾರಾದ್ರೂ ಕಡಿದ್ರೆ ಅವರ ಕೈಯನ್ನ ನಾವು ಕಡಿತೀವಿ ಅಂತ ಹೇಳಿ ನಾವೆಲ್ಲರೂ ಕೂಡ ತೀರ್ಮಾನವನ್ನ ಮಾಡಬೇಕು. ನಮ್ಮ ತಾಯಿ ಗೋವನ್ನ ಕಡಿತಾರೆ ಅಂತ ನಾವು ಸುಮ್ಮನೆ ಇರ್ಬೇಕಾ? ನಾವು ಜಾಗೃತರಾಗಬೇಕು. ಗೋರಕ್ಷಣೆ ಅತ್ಯಾಚಾರವನ್ನ ಮೊದಲು ನಿಲ್ಲಿಸಬೇಕು. ಸಾಧು ಸಂತರ ಪರಿಸ್ಥಿತಿ ಏನಾಗಿದೆ? ನೂರ ಒಂಬತ್ತು ಕೋಟಿ ಸದಾನಂದ ಗೌಡ ಸಿಎಂ ಇದ್ದಾಗ, ನೂರ ಇಪ್ಪತ್ತೊಂಬತ್ತು ಕೋಟಿ ಬಸವರಾಜ ಬೊಮ್ಮಾಯಿ ಇದ್ದಾಗ, ಇನ್ನು ಮಠಗಳಿಗೆ ಅನುದಾನವನ್ನ ಕೊಟ್ಟಿರುವಂತದ್ದು ಇವರೆಲ್ಲರೂ. ಕೆಲವು ಮಠಗಳು ಗುಡಿಸ್ನಲ್ಲಿದ್ದಾರೆ. ಈ ಎಲ್ಲಾ ಸಾಧು ಸಂತರ ಮಠಗಳನ್ನ ಅಭಿವೃದ್ಧಿ ಮಾಡೋದು ಕ್ರಾಂತಿವೀರ ಬ್ರಿಗೇಡ್ ಗುರಿ ಅಂತ ಹೇಳಿ ಈಶ್ವರಪ್ಪ ಈ ಒಂದು ವಿಚಾರವಾಗಿ ಮಾತನಾಡಿದ್ದಾರೆ. ಮಠಗಳನ್ನ ಅಭಿವೃದ್ಧಿ ಮಾಡುವಂತ ವಿಚಾರ ಆಗಿರ್ಬೋದು, ಏನು ಗೋವುಗಳ ಮೇಲೆ ನಡೀತಾ ಇರುವಂತ ಒಂದಷ್ಟು ಘಟನೆಗಳಾಗಿರ್ಬೋದು, ಮತ್ತೆ ಅತ್ಯಾಚಾರದ ವಿಚಾರವಾಗಿ ಎಲ್ಲಾ ವಿಚಾರಗಳ ಬಗ್ಗೆ ಈಶ್ವರಪ್ಪ ಮಾತನಾಡಿರುವಂತದ್ದು. ಇನ್ನು ಜಮೀನ್ ವಕ್ಫ್ ಆಸ್ತಿ ಅಂತ ಮಾಡಿದ್ದಾರೆ. ಐದು ನೂರು ಸಾವಿರ ವರ್ಷಗಳ ನಮ್ಮ ಜಮೀನನ್ನ ವಕ್ಫ್ ಆಸ್ತಿ ಮಾಡ್ಕೊಂಡಿದ್ರು. ಇವರಿಗೆ ಸೊಕ್ಕು ಎಷ್ಟಿರ್ಬೇಕು? ಮತ್ತೆ ನಮ್ಮ ಆಸ್ತಿ ನಮಗೆ ಸೇರಿಸಲೇಬೇಕು. ವಕ್ಫ್ ಬೋರ್ಡ್ ಅಂತ ಪಹಣಿಯಿಂದ ತೆಗೆಯುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಹಿಂದೂ ಧರ್ಮ ಉದ್ಧಾರ ಆಗಬೇಕು. ಹಿಂದುತ್ವ ಉಳಿಸ್ಕೊಳ್ಳೋದಕ್ಕೆ ಕ್ರಾಂತಿವೀರ ಬ್ರಿಗೇಡ್ ಮಾಡಿರೋ ಉದ್ದೇಶ ಇದು. ಯಾವ ಜನ್ಮದ ಪುಣ್ಯ ಮಾಡಿದ್ದೋ ಗೊತ್ತಿಲ್ಲ, ಕ್ರಾಂತಿವೀರ ಬ್ರಿಗೇಡ್ ಉದ್ಘಾಟನೆಯನ್ನ ಮಾಡಿದ್ದಾರೆ ಅಂದ್ರೆ ರಾಜ್ಯದಲ್ಲಿ ಹಿಂದುತ್ವ ಉಳಿಸಿಯೇ ಉಳಿಸ್ತೀವಿ. ಯಾರಿಗೆ ಒಂದು ಪೈಸೆಯನ್ನ ಕೂಡ ಕೊಟ್ಟಿಲ್ಲ, ಹಿಂದುತ್ವವನ್ನ ಉಳಿಸ್ತೀವಿ ಅಂತ ಬಂದಿದ್ದೀರಿ. ಸಾಧು ಸಂತರ ಮಾರ್ಗದರ್ಶನದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಅನ್ನ ಕೂಡ ಕಟ್ಟಿದ್ದೀವಿ. ರಾಜ್ಯ ದೇಶದಲ್ಲಿ ಹಿಂದುತ್ವವನ್ನ ಉಳಿಸ್ತೀವಿ ಅಂತ ಈಶ್ವರಪ್ಪ ತಮ್ಮ ಭಾಷಣದಲ್ಲಿ ತಿಳಿಸಿದ್ದಾರೆ. ಈ ಒಂದು ಹಿಂದುತ್ವದ ಬಗ್ಗೆ ಆಗಿರ್ಬೋದು, ಅತ್ಯಾಚಾರದ ಬಗ್ಗೆ ಆಗಿರ್ಬೋದು, ಗೋರಕ್ಷಣೆ ಬಗ್ಗೆ ಆಗಿರ್ಬೋದು, ಇನ್ನು ವಕ್ಫ್ ಆಸ್ತಿ ವಿಚಾರವಾಗಿ ಈ ಎಲ್ಲಾ ವಿಚಾರವನ್ನ ಕ್ರಾಂತಿವೀರ ಬ್ರಿಗೇಡ್ ಸಮಾವೇಶದಲ್ಲಿ ಮಾತನಾಡಿದ್ದಾರೆ ಈಶ್ವರಪ್ಪ.
ಲಾಂಛನವನ್ನ ಚಪ್ಪಾಳೆ ಕಣ್ಣೀರಿ ಶ್ರೀಗಳ ಎಲ್ಲ ಶ್ರೀಗಳ ಸಮ್ಮುಖದಲ್ಲಿ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ. ಈಗ ಕ್ರಾಂತಿವೀರ ಬ್ರಿಗೇಡ್ ಜೈ. ನಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಈಗ ಅದ್ಭುತವಾದಂತಹ ಕ್ರಾಂತಿಯ ಗೀತೆ ಶಿವಮೊಗ್ಗ ನಗರದ ಒಬ್ಬ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಶ್ರೀಗಳ ಸಮ್ಮುಖದಲ್ಲಿ ನಾಡಿನ ಧೀಮಂತ ನಾಯಕರಾದಂತಹ ಈಶ್ವರಪ್ಪಾಜಿ ಅವರಿಗೆ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಆಸೀನರಾಗಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಈಗ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಇವನಾರವ ಇವನಾರವ ಇವನಾರವನೆಂದೆನೆಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮನೆಯ ಮಗನೆಂದೆನೆಸಯ್ಯ, ಕೂಡಲ ಸಂಗಮ ದೇವ ಎನ್ನುವಂತೆ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಸಿದ್ದರಾಮನಂದ ಮಹಾಸ್ವಾಮಿಗಳು ಹಾಗೂ ವೇದಿಕೆ ಮೇಲೆ ಇದ್ದಂತೆ ಎಲ್ಲ ಶ್ರೀಗಳ ಆದಿಯಾಗಿ ಇವತ್ತು ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಬಂಧುಗಳೇ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಗಲನ್ನು ಶ್ರಮಿಸಿದಂತಹ ಹಲವಾರು ನಾಯಕರುಗಳನ್ನು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಸ್ಮರಿಸುವಂತಹ ಕಾರ್ಯ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ದಯವಿಟ್ಟು ಸಾಂಗ್ ಪ್ಲೇ ಮಾಡಬೇಕು, ಬ್ರಿಗೇಡ್ ಸಾಂಗ್ ಅನ್ನು.
ರಾಜ್ಯ ಬಿಜೆಪಿಯಲ್ಲಿ ಭುಗಿಲೆದ್ದಿರುವಂತಹ ಆಂತರಿಕ ಕಲಹ ಮುಂದುವರೆದಿರುವಂತೆ ರಾಜ್ಯದ ಮಾಸ್ ಲೀಡರ್ ವಿರುದ್ಧ ಮಾಜಿ ಸಚಿವ ಶ್ರೀರಾಮುಲು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗದಗದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತ ಶ್ರೀರಾಮುಲು, ಇಷ್ಟು ದಿನ ಸೈಲೆಂಟ್ ಆಗಿದ್ದೆ, ಇನ್ನು ಮುಂದೆ ಸುಮ್ಮನಿರಲ್ಲ. ದೆಹಲಿಗೆ ಅಪಾಯಿಂಟ್ಮೆಂಟ್ ಮೇಲೆಯೇ ಹೋಗಬೇಕು ಅಂತ ಏನಿಲ್ಲ, ಅವಕಾಶ ಸಿಕ್ಕಾಗ್ಲೆಲ್ಲ ಹೋಗ್ತಾ ಇರ್ತೀನಿ, ಮುಂದೆಯೂ ಕೂಡ ಹೋಗ್ತೀನಿ, ಎಲ್ಲಾ ವಿಚಾರವನ್ನ ಹೈಕಮಾಂಡ್ ಹೇಳ್ ಬರ್ತೀನಿ. ಅದಷ್ಟೇ ಅಲ್ಲದೆ ಮಾತನಾಡಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗಬಹುದು ಅಂತ ನಾನು ಇಷ್ಟು ದಿನ ಸುಮ್ಮನಿದ್ದೆ, ಆದ್ರೆ ಇನ್ನು ಮುಂದೆ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದ್ದಾರೆ ಶ್ರೀರಾಮುಲು. ಬಿಜೆಪಿ ನನಗೆ ಎಲ್ಲ ಅವಕಾಶಗಳನ್ನ ನೀಡಿದೆ, ಪಕ್ಷ ಬಿಟ್ಟು ಹೋಗುವಂತ ಪ್ರಶ್ನೆಯೇ ಇಲ್ಲ. ನಾನು ಪಕ್ಷವನ್ನ ಬಿಡ್ತೇನೆ ಅಂತ ಎಲ್ಲಿಯೂ ಕೂಡ ಹೇಳಿಲ್ಲ, ನಾನು ಪಕ್ಷವನ್ನ ಬಿಡ್ತೀನಿ ಅಂತ ಎಲ್ಲಿಯೂ ಹೇಳಿಲ್ಲ. ಪಕ್ಷ ಬಿಡುವ ಸಂದರ್ಭ ಬಂದಲ್ಲಿ ಹೇಳಿಯೇ ಹೋಗ್ತೀನಿ, ಆದ್ರೆ ಬಡವರು, ಶ್ರಮಿಕರು, ರೈತರ ಪರ ಇರುವ ಕಾರ್ಯಕರ್ತರ ಜೊತೆ ನಾನು ಯಾವಾಗ್ಲೂ ಇರ್ತೀನಿ ಅಂತ ಮಾಜಿ ಸಚಿವ ಬಿ ಶ್ರೀರಾಮುಲು ತಿಳಿಸಿರುವಂತದ್ದು. ಇನ್ನು ಬಿಜೆಪಿ ನನಗೆ ಎಲ್ಲ ಅವಕಾಶಗಳನ್ನ ನೀಡಿದೆ, ಪಕ್ಷ ಬಿಟ್ಟು ಹೋಗುವಂತ ಪ್ರಶ್ನೆ ಯಾಕೆ ಬರುತ್ತೆ? ನಾನು ಪಕ್ಷವನ್ನ ಬಿಡ್ತೀನಿ ಅಂತ ಎಲ್ಲಿಯೂ ಕೂಡ ಹೇಳಿಲ್ಲ. ಒಂದ್ ವೇಳೆ ಪಕ್ಷ ಏನಾದ್ರೂ ಬಿಡ್ಬೇಕಾದ ಸಂದರ್ಭ ಬಂದ್ರೆ ನಾನು ಹೇಳಿಯೇ ಪಕ್ಷವನ್ನ ಬಿಡ್ತೀನಿ ಅಂತ ಶ್ರೀರಾಮುಲು ಹೇಳಿದ್ದಾರೆ. ಇನ್ನು ಮುಂದೆ ನಾನು ಯಾರ ಮುಲಾಜು ಇಲ್ಲದೆ ಮಾತನಾಡ್ತೀನಿ. ಈ ಬಾರಿ ನಮ್ಮಂತವರನ್ನ ಅವಮಾನ ಮಾಡಿದ್ರೆ ಸುಮ್ಮನಿರಲ್ಲ, ಬೀದಿಗಿಳಿದು ಮಾತನಾಡ್ತೀನಿ. ಬಿಜೆಪಿ ನನಗೆ ಅವಕಾಶಗಳನ್ನ ಕೂಡ ಕೊಟ್ಟಿದೆ, ಹಾಗಾಗಿ ಒಂದು ವೇಳೆ ನಾನೇನಾದ್ರೂ ಪಕ್ಷವನ್ನ ಬಿಟ್ಟು ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ನನ್ನನ್ನ ತಡೆಯೋಕ್ಕಾಗತ್ತಾ? ಜೈಲಿನಲ್ಲಿ ಇಡೋಕ್ಕಾಗತ್ತಾ? ಈಗಿನ ಕಾಲದಲ್ಲಿ ಯಾರು ಯಾರ ಮಾತನ್ನು ಕೂಡ ಕೇಳೋಲ್ಲ ಅಂತ ಹೇಳಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಭಿನ್ನಾಭಿಪ್ರಾಯಗಳಿವೆ. ಈ ಕುರಿತು ರಾಷ್ಟ್ರೀಯ ನಾಯಕರನ್ನ ಕೂರಿಸಿ ಮಾತನಾಡುವಂತ ಕೆಲಸವನ್ನ ಮಾಡಬೇಕು. ವಿಜಯಪುರ ಭಾಗದ ಜನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ, ಬೆಳಗಾವಿ ಭಾಗದ ಜನ ರಮೇಶ್ ಜಾರಕಿಹೊಳಿ ಅವರನ್ನ, ಉತ್ತರ ಕನ್ನಡ ಭಾಗದ ಜನ ಅನಂತ್ ಕುಮಾರ್ ಅವರನ್ನ, ಹೈದರಾಬಾದ್ ಕರ್ನಾಟಕ ಭಾಗದ ಜನ ಶ್ರೀರಾಮುಲು ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನೇ ಆಗ್ಲಿ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು ತೆಗೆದುಕೊಳ್ಳುವಂತ ತೀರ್ಮಾನಕ್ಕೆ ನಾವು ಯಾವಾಗ್ಲೂ ಬದ್ಧವಾಗಿರ್ತೀವಿ ಅಂತ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಪಕ್ಷವನ್ನ ಬಿಟ್ಟೋಗುವಂತ ಮಾತಿಲ್ಲ, ಒಂದು ವೇಳೆ ಹೋಗ್ಬೇಕಿದ್ರೆ ಅದನ್ನ ಹೇಳೇನೆ ಹೋಗ್ತೀನಿ ಅಂತ ಹೇಳಿ ಒಂದಷ್ಟು ವಿಚಾರಗಳ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಶ್ರೀರಾಮುಲು.
ತುಳಿಯುವಂತ ಪ್ರಯತ್ನ ಮಾಡ್ತಿದ್ದಾರೆ, ನೀವು ಕಾಂಗ್ರೆಸ್ ಹೋಗ್ತಾ ಇದ್ದೀರಾ?
ಅಣ್ಣ ಅಣ್ಣ ನಾನು ಭಾರತೀಯ ಜನತಾ ಪಾರ್ಟಿದಲ್ಲಿ ಇದ್ದಂಥವನಣ್ಣ, ಭಾಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿದಲ್ಲಿ ನೋವಾದಂಥ ಟೈಮಲ್ಲಿ ನನ್ನ ಅನಿಸಿಕೆಗಳೇನಿದೆ, ನಾನು ನಾನು ನಿಮ್ಮ ಮುಂದೆ ಕೂಡ ನನ್ನ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀನಿ ಅಣ್ಣ. ಹಂಗಾಗಿ ಅವ್ರು ಊಹೆ ಇರ್ಬೋದು, ಯಾವುದು ಜನಾರ್ದನ್ ರೆಡ್ಡಿ ಅವರು ಊಹೆ ಅಂದರೆ ಊಹೆ ಅಂದ್ರೆಗಿನ ಅವ್ರನ್ನ ಮಟ್ಟಾಕಕ್ಕ ನಾನು ಸತೀಶ್ ಅವ್ರನ್ನ ಮಟ್ಟಾಕಕ್ಕ ನಾನ್ಯಾರಣ್ಣ, ನಾನ್ಯಾರು? ಸತೀಶ್ ಅವ್ರ ಮಟ್ಟಕ್ಕೆ ಅವ್ರ ಪಾರ್ಟಿಯಲ್ಲಿ ಅವ್ರು ದೊಡ್ಡವರು, ನನ್ನ ಪಾರ್ಟಿಯಲ್ಲಿ ನಾನು ದೊಡ್ಡವನಣ್ಣ. ನಾನು ಅವರು ಅವ್ರ ಮಟ್ಟಕ್ಕಕ್ಕ ನಾನೇ ಅವನು. ಅವರು ಅವ್ರ ಸಮುದಾಯ ಅಂದ್ರೆ ವಾಲ್ಮೀಕಿ ಸಮುದಾಯ ಬಿ ಕಾಂಗ್ರೆಸ್ ಅಲ್ಲಿ ಕೂಡ ಇದಾರಣ್ಣ.
ಅಪ್ಪ ಅಣ್ಣ ಯಾರು ಮಾತಾಡ್ಬೇಡ್ರಪ್ಪ, ಬಾಯ್ ಮಾಡ್ಬೇಡ್ರಿ ಅಣ್ಣ. ಅಣ್ಣ ಅಪ್ಪ ದಯವಿಟ್ಟಪ್ಪ ಅಣ್ಣ, ಎಲ್ಲ ಬೇಕಾದ್ರೆ ನೀವು ಬೇಕಾದ್ರೆ ನೋಡಪ್ಪ ಅಣ್ಣ, ಬಾಯ್ ಮಾಡಿ. ಗೋವಿಂದು ಕೂಡಪ್ಪ, ಅದೇನೆ ದೇವ್ರು ಇಲ್ಲಿ ಬಾ, ಇಲ್ಲಿ ಬಂದು ಕೂಡಪ್ಪ, ಇಲ್ಲಿ ಬಂದು ಕೂಡಿ, ಎಲ್ಲ ಪ್ರಮುಖರೆಲ್ಲ ಅಲ್ಲಿ ಕೂಡ್ರಿ, ಆಮೇಲೆ ಬೇಕಾದ್ರೆ ನಾನು ಕರ್ಸ್ಕೊಂತೀನಿ ಕೂಡ್ರಿ. ಹಿಡ್ಕೊಂಡು ಏಳು ಗಂಟೆಗೆ ಕೋರ್ ಕಮಿಟಿ ಪ್ರಾರಂಭ ಆಯಿತು. ಏಳು ಗಂಟೆಗೆ ಕೋರ್ ಕಮಿಟಿ ಪ್ರಾರಂಭ ಆದ ನಂತರ ಬೇರೆ ಬೇರೆ ವಿಚಾರಗಳು, ಯಾವ ಯಾವ ಜಿಲ್ಲೆಗಳಲ್ಲಿ ಯಾರ್ಯಾರು ಅಧ್ಯಕ್ಷರಾಗಬೇಕು, ಮುಂಚೆ ಪಾರ್ಟಿ ಯಾವ ರೀತಿಯಲ್ಲಿ ಸಂಘಟನೆಯನ್ನು ಮಾಡಬೇಕು, ಸಂಘಟನೆ ಜೊತೆಯಲ್ಲಿ ಈ ರಾಜ್ಯದಲ್ಲಿ ಪುನಃ ಅಧಿಕಾರಕ್ಕೆ ಬರಬೇಕು, ಯಾವ ರೀತಿಯಲ್ಲಿ ಬರಬೇಕು ಅನ್ನೋಂಥ ವಿಚಾರವನ್ನು ಚರ್ಚೆ ಆಯಿತು. ಹತ್ತತ್ರ ಒಂದು ತಾಸು ತನಕ ಕೂಡ ಬಹಳಷ್ಟು ಒಂದು ರೀತಿ ಸಮಾಧಾನದಿಂದನೇ ಅಲ್ಲಿ ಚರ್ಚೆ ಆಗ್ತಾ ಇತ್ತು. ಅವರು ಸನ್ಮಾನ್ಯ ಉಸ್ತುವಾರಿಗಳಾದಂಥ ಸನ್ಮಾನ್ಯ ರಾಧಾ ಮೋಹನ್ ಅಗ್ರವಾಲ್ ಅವರು ನೇರವಾಗಿ, ಅಂದರೆ ನೇರವಾಗಿ ಅಂದ್ರೆಗಿನ ಒಬ್ಬ ಮನುಷ್ಯನ ಯಾವ ರೀತಿಯಲ್ಲಿ ಅಸಹ್ಯವಾಗಿ ನೋಡ್ತಾನೋ ಆ ರೀತಿಯಲ್ಲಿ ಅಸಹ್ಯವಾಗಿ ನೋಡಿ ನನ್ನ ಮುಖದ ಮೇಲೆ, ಅಂದರೆ ಆ ಕಡೆ ಈ ಕಡೆ ಕೂಡ ಒಳ್ಳಿಲ್ಲ ಆತ ಹೆಂಗ್ ನೋಡಿದ್ದಂಥ ಕಣ್ಣುಗಳು ನೋಡಿದ್ರೆ ಅಂದರೆ ಎಷ್ಟು ಆ ಮನುಷ್ಯನಲ್ಲಿ ನನ್ನ ಮೇಲೆ ಯಾರೋ ಏನೋ ಹೇಳಿ ಯಾವ ರೀತಿಯಲ್ಲಿ ಆ ಮನುಷ್ಯನನ್ನ ಮನಸ್ಸು ಯಾವ ರೀತಿಯಲ್ಲಿ ಪಾಯ್ಸನ್ ಮಾಡಿದರೆ ಗೊತ್ತಿಲ್ಲ ಆಗಲಿ, ಆ ಮನುಷ್ಯ ನೇರವಾಗಿ ನೋಡಿ ಯಾವ ರೀತಿಯಲ್ಲಿ ಮನುಷ್ಯನ ಮೇಲೆ ಉಗುಳ್ತಾನೋ ಆ ರೀತಿಯಲ್ಲಿ ನೋಡಿ ನೇರವಾಗಿ ಹೇಳ್ದ, ಶ್ರೀರಾಮುಲು ಅವರು ಇವತ್ತು ಸಂಡೂರು ಸೋಲ್ಲಿಕ್ಕೆ ನೀನೇ ಕಾರಣ ಅನ್ನಂತ ಆರೋಪಣೆಯನ್ನು ಮಾಡಿದರು. ನಾನು ಹೇಳಿದೆ, ನೋಡಿ ಸರ್, ಈ ರೀತಿ ಆರೋಪಣೆ ಮಾಡೋದು ಸರಿಯಲ್ಲ. ಯಾಕಂದ್ರೆ ನಾನು ನಾಮಿನೇಷನ್ ಆದ ನಂತರ ನಾಮಿನೇಷನ್ ದಿನ ಹೋಗಿದ್ದೀನಿ, ನಾಮಿನೇಷನ್ ಆದ ನಂತರ.
ತೊಟ್ಟಿಲು ಶಾಸ್ತ್ರವನ್ನ ಮಾಡಿ ಮಗುವನ್ನ ಮನೆಗೆ ಕರೆತ ಕರೆತರಬೇಕು ಅನ್ನೋ ಸಡಗರದಲ್ಲಿದ್ದಂಥ ಕುಟುಂಬದವರಿಗೆ ಬರ ಸಿಡಿಲಿನಂತೆ ಎರಗಿದೆ ಆ ಮಗುವಿನ ಸಾವು. ಗುಂಡ್ಲುಪೇಟೆ ತಾಲೂಕಿನ ಆನಂದ ಎರಡು ವರ್ಷಗಳ ಹಿಂದೆ ಶೆಟ್ಟಿಹಳ್ಳಿ ಗ್ರಾಮದ ಶುಭ ಮಾನಸ ಎಂಬುವವರನ್ನ ಮದುವೆ ಆಗಿದ್ರು. ಈ ದಂಪತಿಗೆ ಆರು ತಿಂಗಳ ಹಿಂದೆ ಮುದ್ದಾದ ಗಂಡು ಮಗು ಕೂಡ ಜನಿಸಿತು. ಮಗುವಿನ ಪ್ರಖ್ಯಾತ್ ಅಂತ ಹೇಳಿ ನಾಮಕರಣವನ್ನ ಕೂಡ ಮಾಡಿದ್ರು. ಸುಭಾ ಮಾನಸ ಅವರಿಗೆ ತಂದೆ ತಾಯಿ ಇಬ್ಬರು ಇಲ್ಲದ ಕಾರಣ ತವರು ಮನೆಯಲ್ಲಿ ಅಜ್ಜಿಯೇ ಬಾಣಂತನವನ್ನ ಮಾಡ್ತಾ ಇದ್ರು. ಅಜ್ಜಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಬೇಗ ತೊಟ್ಟಿಲು ಶಾಸ್ತ್ರವನ್ನ ಮಾಡಿ ಮಗುವನ್ನ ಹಂಗಳ ಗ್ರಾಮಕ್ಕೆ ಕರೆದುಕೊಂಡು ಆನಂದ್ ದಂಪತಿ ಹೋಗಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಿದ್ರು. ಇದೇ ಖುಷಿಯಲ್ಲಿ ಮಗುವಿಗೆ ಚಿನ್ನದ ಓಲೆಯನ್ನ ಮಾಡಿಸೋದಕ್ಕೆ ನಿರ್ಧರಿಸಿ ಅದಕ್ಕಾಗಿ ಮಗುವಿಗೆ ಕಿವಿಯನ್ನ ಚುಚ್ಚಿಸಬೇಕು ಅಂತ ಹೇಳಿ ಶೆಟ್ಟಳ್ಳಿ ಗ್ರಾಮದ ಹತ್ತಿರದಲ್ಲೇ ಇರುವ ಬೊಮ್ಮಲಾಪುರದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆದೊಯ್ದಿದ್ರು. ಆದರೆ ಅಲ್ಲಿನ ವೈದ್ಯರು ಮಗುವಿನ ಎರಡೂ ಕಿವಿಗೆ ಲೋಕಲ್ ಅನಸ್ತೇಷಿಯವನ್ನ ಕೊಟ್ಬಿಟ್ಟಿದ್ದಾರೆ. ಅನಸ್ತೇಷಿಯ ನೀಡಿದ ಬಳಿಕ ಮಗುವಿಗೆ ಪಿಟ್ಸ್ ಬಂದು ಮೂರ್ಛೆ ಹೋಗಿದೆ. ತಕ್ಷಣ ಮಗುವನ್ನ ಗುಂಡ್ಲುಪೇಟೆ ತಾಲೂಕು ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಓವರ್ ಡೋಸ್ ನೀಡಿದ್ದಾರೆ ಅನ್ನೋ ಆರೋಪವೂ ಕೂಡ ಕೇಳಿ ಬಂದಿತ್ತು. ಗುಂಡ್ಲುಪೇಟೆ ಆಸ್ಪತ್ರೆಗೆ ಕರೆದೊಯ್ಯುವ ಮಾರ್ಗದಲ್ಲಿಯೇ ಮಗು ಹಸು ನೀಕಿದೆ. ಮಗು ಸಾವಿನ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಅಲೀಂ ಪಾಷಾ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಗುವಿಗೆ ಅನಸ್ತೇಷಿಯ ಕೊಟ್ಟ ಮೇಲೆ ಪಿಟ್ಸ್ ಬಂದಿದೆ. ತಕ್ಷಣ ಗುಂಡ್ಲುಪೇಟೆ ಸರ್ಕಾರಿ ಆಸ್ಪತ್ರೆಗೆ ರವಾನೆಯನ್ನು ಕೂಡ ಮಾಡಿದ್ದಾರೆ. ಆದರೆ ಆಸ್ಪತ್ರೆಗೆ ಬರುವಷ್ಟರಲ್ಲಿಯೇ ಮಗು ಹಸು ನೀಕಿದೆ. ಈ ಬಗ್ಗೆ ಮೆಡಿಕಲ್ ಲೀಗಲ್ ಕೇಸನ್ನ ಮಾಡಿ ಮಗುವಿನ ಸಾವಿಗೆ ನಿಖರ ಕಾರಣ ಏನೆಂಬುದನ್ನ ತನಿಖೆ ಮಾಡಿ ಹಿರಿಯ ಅಧಿಕಾರಿಗಳಿಗೆ ವರದಿ ಸಲ್ಲಿಸೋದಾಗಿ ತಿಳಿಸಿದ್ದಾರೆ. ಬೊಮ್ಮಲಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಮಗುವಿಗೆ ಚುಚ್ಚೋದಿಕ್ಕೆ ಇನ್ನೂರು ರೂಪಾಯಿ ಹಣವನ್ನ ಸಹ ಪಡ್ಕೊಂಡಿದ್ರು ಅನ್ನೋ ಗಂಭೀರ ಆರೋಪವೂ ಕೂಡ ಕೇಳಿಬಂದಿದೆ. ನಿಜಕ್ಕೂ ವೈದ್ಯರ ಎಡವಟ್ಟಿನಿಂದ ಮಗು ಅಸುನೀಗಿತಾ ಇಲ್ಲವಾ ಅನ್ನೋ ಬಗ್ಗೆ ಮರಣೋತ್ತರ ಪರೀಕ್ಷೆಯಿಂದಷ್ಟೇ ಉತ್ತರ ಸಿಗಬೇಕಾಗಿದೆ. ಒಟ್ಟಾರೆ ಪ್ರಖ್ಯಾತ್ನ ತುಂಟಾಟಗಳಿಂದ ಸಂಭ್ರಮ ತುಂಬಿದಂತ ಮನೆಯಲ್ಲೀಗ ಸೂತಕದ ಛಾಯೆ ಆವರಿಸಿಕೊಂಡಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura news, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.